ಅಂತರಪಟ ವೀಕ್ಷಕರಿಗೆ ದೊಡ್ಡ ಮಟ್ಟಿಗೆ ಒಂದು ಆಘಾತ ಅಂತ ಕೂಡ ಹೇಳ್ಬೋದು. ಸದ್ಯ ಈ ಸುದ್ದಿನ ಕೇಳಿ ಅಭಿಮಾನಿಗಳ ಕಣ್ಣೀರು ಹಾಕಿದ್ದಾರೆ. ಹೌದು, ಅಂತರಪಟದಲ್ಲಿ ನಾಯಕಿ ನಟಿನೇ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಅಂತರಪಟ ಸೀರಿಯಲ್ ಈಗಾಗಲೇ ಕಲರ್ಸ್ ಕನ್ನಡದಲ್ಲಿ ಭಾಳ ದಿನಗಳಿಂದ ಕೂಡ ಬರ್ತದೆ. ಸತತವಾಗಿ ಒಂದು ವರ್ಷ ಆಗಿ ಬಂತು ಕೂಡ. ಇನ್ನು ಇದೇ ಸಂದರ್ಭದಲ್ಲಿ ಅಂತರಪಟ ಸೀರಿಯಲ್ ಎಂಟು ಮೂವತ್ತಕ್ಕೆ ಬರ್ತಾ ಇರ್ಬೇಕಾದ್ರೆ ಟಿ ಆರ್ ಪಿಲಿ ಭಾಳ ಚೆನ್ನಾಗಿ ಕಾಯ್ದಿರಿಸಿಕೊಂಡಿತ್ತು. ಆಗ ರಾಜ್ ತಾನು ರಾಜ್ ಅಂತ ಹೇಳ್ಕೊಳ್ಳದೆ ಬಾ ಬಡವನಾಗಿ ಅವ್ರ ಮನೇಲಿದ್ದ ಇದೊಂದು ಅರಸು ಸಿನಿಮಾ ಸ್ಟೋರಿ ಆದಂಗೆ ಆಗಿತ್ತು. ನಂತರ ದಿನಗಳಲ್ಲಿ ಹೀರೋಯಿನ್ಗೆ ಗೊತ್ತಾಯಿತು. ಆಮೇಲೆ ಒಂದು ಲಾಡ್ಜಲ್ಲಿ ಹೋಗ್ತಾರೆ, ನಂತರ ಮದುವೆ ಆಗ್ತಾರೆ, ಸತ್ಯ ಜೊತೆಲೇ ಕೂಡ ಇದ್ದಾರೆ. ಆದರೆ ಎಂಟು ಮೂವತ್ತರಿಂದ ಯಾವಾಗ ಹತ್ತು ಮೂವತ್ತಕ್ಕೆ ಶಿಫ್ಟ್ ಆಯಿತು ಈ ಸೀರಿಯಲ್, ಅಲ್ಲಿಂದ ಈ ಸೀರಿಯಲ್ಗೆ ದೊಡ್ಡ ಮಟ್ಟಿಗೆ ಪೆಟ್ಟಾಯಿತು. ಯಾಕೆಂದರೆ ವೀಕ್ಷಕರು ಭಾಳ ಕಡಿಮೆ ಅಂತರದಲ್ಲಿ ನೋಡಲು ಶುರು ಮಾಡಿದ್ರು. ಅಂತರಪಟ ಸೀರಿಯಲ್ ಎಂಟು ಮೂವತ್ತಕ್ಕೆ ಹೋಗ್ತಿದ್ದ ಸಮಯ ಹತ್ತು ಮೂವತ್ತಕ್ಕೆ ಬಂದಾಗ ತುಂಬ ಜನ ನಿದ್ದೆಗೆ ಹೋದಂಥ ಕಾರಣವಾಗಿ ಈ ಸೀರಿಯಲ್ ನೋಡಲು ಸಾಧ್ಯವಾಗಿಲ್ಲ. ಸದ್ಯ ಟಿ ಆರ್ ಪಿ ತುಂಬಾ ಕೆಳಮಟ್ಟಕ್ಕೆ ಬಂದಿದ್ದಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಈ ಸೀರಿಯಲ್ ಕೂಡ ಮುಕ್ತಾಯವಾಗ್ತಾ ಇದೆ, ಇನ್ನಿಲ್ಲ.